ಹೆಣ್ಮಕ್ಳು ಈ ಕಡೆ ವೇದಿಕೆ ಎಡಭಾಗದಲ್ಲಿ ಕೂತ್ಕೋಬೇಡ್ರಿ ಸರ್. ಬರ್ಬೇಕು ಶ್ರೀಯುತ ಬಾಬುರಾವ್ ಸರ್ ಅತ್ಯಂತ ಪ್ರೀತಿಯಿಂದ ಕೂಡ ನಾನು ಬರಮಾಡಿಕೊಳ್ತೀನಿ ಎಲ್ಲ ಗಣ್ಯಮಾನ್ಯರಿಗೂ ಕೂಡ.
ಮಂಜುನ.
ಅಬ್ಬಾ, ಮುತ್ತು ಹೊಳೆಯಾಳವ್ರು ಬಂದರು. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಹಾ, ಬರ್ಲಿ ಬರ್ಲಿ, ಒಂದ್ಸಲ ಗಟ್ಟಿಯಾಗಿ ಚಪ್ಪಾಳೆಗಳು.
ಲಕ್ಷ್ಮಣ್ ಕುರ್ನಿ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತ ಸಿದ್ದಪ್ಪ ಮಿಸಿ.
ಈಗಾಗಲೇ ಆಗಮಿಸಿರುವಂತಹ ಹೊನ್ನಕೆಡೆಗೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಸಮಾಜ ಸೇವಕರಾಗಿರುವಂತಹ ಶ್ರೀಯುತ ಬಾಬುರಾವ್ ಸರ್ ಅವರು ಆಗಮಿಸಿದ್ದಾರೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಸರ್. ತಮಗೆ ಪ್ರೀತಿಯ ಸ್ವಾಗತ, ಇಡೀ ಎಲ್ಲ ಬಳಗಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರ್ತೀನಿ. ಹಾಗೆ ಈಗ ನಮ್ಮ ಜಾನಪದ ಜಾಣ ಮುತ್ತು ಹಳೆಯಾಳ ಬರ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಒಂದು ಗೀತೆ ಈಗ ತಗೊಂಡು ಬರೋಣ. ಅದಾಗ ನಮ್ಮ ಮುತ್ತು ಅಣ್ಣಾಜಿ ಅವರು, ಸುದೀಪ್ ಹೆಳವಾರ್ ಅವರು, ಬಾಳು ಬೆಳಗುಂದಿ ಅವರು ಬರ್ಲಿಕ್ಕತ್ತಾರ. ಇವತ್ತ ಪರ್ಸು ಕೋಲೂರು ಅವ್ರು ಬರ್ಲಿಕ್ಕತ್ತಾರ. ಬಾ ಜನ ಕೆಲವರು ಬರ್ತಾರ. ಬಂದಂಗ ಬಂದಂಗ ಎಲ್ಲರನ್ನೂ ಕೂಡ ನಾವು ಸ್ವಾಗತಿಸ್ಕೊಳ್ತೀನಿ. ಈ ಒಂದು ಗೀತೆಯನ್ನ ಕೇಳಿ ಆನಂದಿಸಿ. ಚೆಕ್, ಒಂದು ಫಿಲ್ಮ್ ಸಾಂಗ್ ತಗೊಂಡು ಬರೋಣ ಈಗ. ಸೊ ಅದಾಗಿಂದ full jumping jumping. Ready? Track sound, track sound ಸಂತೋಣ.